ಫಾಲೋ ಮಾಡ್ಕೊಂಡ್ಬಂದು ಮನೆ ಕೆಲಸದಾಗೇನೋ ತಗೊಂಡು ಹೋಗಿದಾರಂತ ಇವತ್ತು ಇದು.
ಆಯ್ತು.
ಚಾರ್ಜ್ ಶೀಟ್ ಆಯ್ತಾ ಇದರಲ್ಲಿ ಮೇಡಮ್? ಚಾರ್ಜ್ ಶೀಟ್ ಆಯ್ತಾ? Charge sheet.
ನೋಡಿ, ಬಾಳಗಳು ಹೋಗಿದ್ದೇನೆ, 8 ಬಳೆ. ಮತ್ತೆ ಎಲ್ಲ ಹೇಳಿ ಸರ್, ಪಾವು ಕಿಲೋ ಮೇಲೆ ಹೋಗಿದೆ ಗೋಲ್ಡ್.
ಹೌದಾ?
1 ಕೆಜಿ ಬೆಳ್ಳಿ ಚೈನ್ಗಳು.
ಎಷ್ಟು ಯಾವಾಗ ಕಂಪ್ಲೇಂಟ್ ಎಲ್ಲಿ ಮಾಡಿದಿರಿ? ಏನ್?
ಇಲ್ಲೇ ಮಾಡಿದೀವಿ ನಾವು. ಅದು ಯಾವುದು ಅದು? APM.
ಎಲ್ಲಿರೋದು ತಾವು?
ನಾವು ಸನ್ಮಿಷನ್ ನಗರ್.
ಸಂಗಮೇಶ್ವರನಗರದಾಗಿರ್ತಾರೆ. ಎಷ್ಟು ದಿನ ಆಯ್ತು ಮೇಡಮ್?
ಮೇ ತಿಂಗಳಿಗೆ ಆಗಿದೆ ಸರ್.
ಹೋದ ವರ್ಷ? ಇದೇ ವರ್ಷ.
ನಾವು ಹೋಗಿ ಹೋಗಿ ಬರ್ತಾ ಇದೀವಿ ಅಲ್ಲೇ ಕಂಪ್ಲೇಂಟ್ ಕೊಟ್ಟಿ ಕೊಟ್ಟಿ. ಯಾರು ಅಲ್ಲಿ ಇದು ಮಾಡ್ತಾ ಇಲ್ಲ. ಇವನ ಔಟೆ ಸರ್ ರೇಗ್ ಕಳಿಸ್ದ ನನ್ಗೆ. ಆಮೇಲೆ ಆ ಮುತ್ತತಿ ಹತ್ರ ಮೊನ್ನೆನೇ ಏನಂತ ಕೋರ್ಟ್ಗೆ ಹಾಕಿ ಅಂತ ಮುತ್ತತಿ.
ಆದ್ರೆ ನಿಮ್ಗೆ ಪೊಲೀಸರಿಂದ ನ್ಯಾಯ ಸಿಗ್ತಾ ಇಲ್ಲ?
ಸಿಗ್ತಾ ಇಲ್ಲ.
ಓಹೋ. ಏನ್ ತಮ್ಮ ಹೆಸರು?
ನನ್ ಮೀನಾ ಚವಾನ್.
ಇವ್ರ ಮನ್ಯಾಗ ನಾನು 2004ರಿಂದನೇ ಇದ್ದೀನಿ. ನಾನು ಸ್ವಲ್ಪ ಮದುವೆ ಆಗೋದ್ರಿಂದ ನಾನು ಸ್ವಲ್ಪ ಹೊರ ಬೇರೆ ಕಡೆಯಿಂದ ಮನೆ ತನಕ ಹೋಗಿದ್ದೆ ನಾನು. ಆ ದಿನ ಇವ್ರದ್ದು ತಮ್ಮನ ಮಗಳದ್ದು ಮದುವೆ ಇತ್ತು ಅಂತೇಳಿ ನಾನು ಹೋಗಿದ್ದೆ. ಒಂದು ತಿಂಗಳು ಮುಂಚೆನೇ ಬಂದೀನಿ ನಾನು ಆಲ್ರೆಡಿ. 25ನೇ ತಾರೀಕು ಮದುವೆ ಇತ್ತು. ಅಕ್ಕಿ ಒಂದು 2 ದಿನ 3 ದಿನ ಹಿಂದೆನೇ ಬಂದಾಳೆ. ಇವ್ರದ್ದು ಪರಿಸ್ಥಿತಿ ನೀವೇ ನೋಡ್ತಾ ಇದ್ರಲ್ಲ, ಜಾಸ್ತಿ ಇದು ಮಾಡೋಕ್ಕಾಗಲ್ಲ ಏನಿಲ್ಲ. ಬರಬೇಡ ಅಂದ್ರೂ ಬಂದಾಳೆ. ನಾವೇನು ಫೋರ್ಸ್ ಮಾಡಿಲ್ಲ ಏನಿಲ್ಲ, ಅವ್ರು ಕರ್ದಿರೋದು, ಅದರಿಂದ ಬಂದಾಳೆ. ಬಂದ್ಮೇಲೆ ಏನಾಗಿರುತ್ತೆ, ಅಲ್ಲಿ ಬಂಗಾರ ಎಲ್ಲ ನೋಡ್ಯಾಳ. ಇಲ್ಲಿ ಮನೆಗೆಲ್ಲ ನೋಡೋಕ್ಕಾಗಿಲ್ಲ. ಎಲ್ಲ ಕೀ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇವ್ರ ಕೈಯಲ್ಲೇ, ಇಲ್ಲಾಂದ್ರೆ ನನ್ನ ಕೈಲೇ ಇರೋದು. ನಾನು ನೀವು ಖುದ್ದಾಗಿ ಇವಾಗಿಂದಲ್ಲ, ಸುಮಾರು 20-22 ವರ್ಷದಿಂದ ನಾನು ಇವರಲ್ಲಿ ಒಂದು 2 ವರ್ಷ ಆಯ್ತು ನಾನು ಹೊರಗಡೆ ಹೋಗಿ. 25ನೇ ತಾರೀಕೆಲ್ಲ ಚೆಕ್ ಮಾಡ್ಯಾಳ. ನಾವು ಬಂದಿದ್ದು ಎಲ್ಲಿ ಬಂಗಾರ ಎಲ್ಲಿ ಇಡ್ತೀವಿ ಎಲ್ಲ ಕುಂತ್ಕೊಂಡ್ಯಾಳ, ನೋಡ್ಯಾಳ. ನಾವು ಅಷ್ಟೊಂದು ಅಬ್ಸರ್ವ್ ಮಾಡೋಕ್ಕಾಗಿಲ್ಲ. 25, 26ಕ್ಕೆ ಇದು ಮಾಡ್ಯಾಳ. ಅಷ್ಟೊಂದು ಕನ್ಫರ್ಮ್ ಇದು ಮಾಡೋಕ್ಕಾಗಿಲ್ಲ. CC camera ಎಲ್ಲ ಚೆಕ್ ಮಾಡ್ಯಾಳ, ಎಲ್ಲ ಯಾವ ಕಡೆ ಹೆಂಗೆ ಹೆಂಗೆ ರನ್ನಿಂಗ್ ಇದೆ ಏನೇನಿಲ್ಲ. ಟೋಟಲ್ 4 ಕ್ಯಾಮ್ರಾ ಇದಾವೆ. ಒಂದು ಕಿಚನ್ದು, ಒಂದು ಅಡುಗೆ ಮನೆ.
ಒಂದು ಕಿಚನ್ದು ಒಂದು ಬೆಡ್ರೂಮ್ದು ಇರೋದು, ಬೆಡ್ರೂಮ್ದು ಕಿಚನ್ದಾಗ ಇರೋದೆಲ್ಲ ಕಟ್ ಮಾಡ್ಯಾಳ. ಆಲ್ದು ಔಟ್ ಸೈಡ್ದು ಕಟ್ ಮಾಡಕ್ ಆಗಿಲ್ಲ ಆಕಿನ ಕೈಲಿ, ವೈರ್ ಸಿಕ್ಕಿಲ್ಲ.
ಮ್ಯಾಲಿದೆ.
ಆಮೇಲೆ ನನಗೆ ನಮ್ಮ ಬ್ರದರ್ ಅಮೆರಿಕಿಂದ ನಾವು ಆಲ್ಮೋಸ್ಟ್ ಕಂಟಿನ್ಯೂ ಮಾತಾಡ್ತೀವಿ. CC camera ಬರವಲ್ದು ಅಂತೇಳಿ ನನಗೆ ಫೋನ್ ಮಾಡಿದ್ರು. ನಾನು ಚೆಕ್ ಮಾಡಿ ಅವ್ರು CC ಕ್ಯಾಮ್ರಾಗ ಇನ್ಫಾರ್ಮ್ ಮಾಡಿದೆ, ನಾಳೆ ನಾಡ್ದು ನಾಳೆ ನಾಡ್ದು ಅಂತೇಳಿ. ಅವ್ರು 2ನೇ ತಾರೀಕು ಬಂದರು. ಬಂದಾಗ CC ಕ್ಯಾಮ್ರಾದ 2ನೇ ತಾರೀಕು ಬಂದರು. ಅವರು ಕ್ಯಾಮ್ರಾದವ್ರು ಸ್ವಲ್ಪ ಬಂದು ಇಲ್ಲಿ ಯಾರು ಕಟ್ ಮಾಡ್ಯಾರ ನೋಡಿ ವೈರ್ ಅಂತೇಳಿ. ಅವ್ರು ನಮ್ಮ ಮಮ್ಮಿಯಲ್ಲಿ ಮುಂದೆನೇ ಇದ್ರು, ಅವ್ರ ಮುಂದೆ ಹೇಳ್ಬೇಡಿ ನನಗೆ ಹೇಳಿ ಅಂತೇಳಿ ಅವರು ನಾನು ಅವ್ರು ಸಪ್ರೇಟಾಗಿ ಕೇಳಿದೆ. ಅವ್ರು ಈ ಲೇಡಿನ ಕಟ್ ಮಾಡಿ ಹೊಡಿ, ಅದು ಕಟ್ ಮಾಡಿದ ಹೆಜ್ಜೆನ ಅದ. ನಾನು ಆ ದಿನ ನನಗೆ ಅಷ್ಟೊಂದು ಐಡಿಯಾ ಇಲ್ಲ ನಮ್ಗೆ. ಇದು ಕಟ್ ಮಾಡಿದ್ದ ಅದು ಯಾರು ಇದು ಮಾಡಿದ್ದೆಲ್ಲ ಏನಿಲ್ಲ. ಆಮೇಲೆ ನನಗೆ ಇದಾಗಿದ್ದ ಎಲ್ಲ ಟೋಟಲ್ ಎಲ್ಲ ಚೆಕ್ ಮಾಡಿದಾಗ ನನಗೆ 4ನೇ ತಾರೀಕು ಇದು ಸ್ವಲ್ಪ ಇದಾಯ್ತು. ಎಲ್ಲ ಬ್ಯಾಕಪ್ ಎಲ್ಲ ಚೆಕ್ ಮಾಡಿದೆ ನಾನು. ಒಂದಂದ್ರೆ ಈಕಿ ಕಾಣ್ಸಕತ್ತಿಲ್ಲ ಕಾಮ ಇದು CC ನಾವು ಇನ್ಫಾರ್ಮ್ ಮಾಡಿ ನಮ್ಮ ಬ್ರದರ್ ಫೋನ್ ಮಾಡಿದೆ.
CCTV.
ನಾನು ಇವ್ರನ್ನ ಕರೆದು CC camera ಎಲ್ಲ ಚೆಕ್ ಮಾಡಿ, ಇವ್ರು ಏನಂದ್ರು ಫಸ್ಟ್ ಕಬಡ್ ಚೆಕ್ ಮಾಡಿ ಅಂತಂದ್ರು. ಇವ್ರ ಕೈಲಿ ಜಸ್ಟ್ ಆಲ್ಮೋಸ್ಟ್ ಅಲ್ಲಿ ನಡೆಯೋಕ್ಕಾಗಲ್ಲ. ಇವ್ರನ್ನ ಕರೆದು ಇದು ಮಾಡಿದ್ಮೇಲೆ ಏನಿರಲ್ಲ, ಕಬಡ್ ಎಲ್ಲ ಪೂರ್ತಿ ಎಂಟಿ.
ಸೊ ये ಕಿರೀಟ ಬಿಟ್ಟಿಲ್ಲ, ಒಂದು ಮುಗ್ಬಟ್ ಬಿಟ್ಟಿಲ್ಲ.
ಇದೆಲ್ಲ ಬಂಗಾರ ಅಂದ್ರೆ ನಾನು ಯಾವಾಗ ನೀವು ನೋಡ್ಬೋದು ನೀವು. ಇದೆಲ್ಲ ನಾನು 4 ವರ್ಷ ಕೆಳಗಿಂತ ಇದೆ. ನಮ್ಮ ಮನೆ ಎದುರುಗಡೆ ಕಳ್ತನ ಆಗಿತ್ತು. ಅವಾಗ ನಮ್ಮ ಬ್ರದರ್ ಏನಂದಿದ್ರು,
ಎಲ್ಲಿ ನೋಡಿ ಎಲ್ಲ ತಗೊಂಡು ಹೋಗಿದ್ದಾಳೆ.
ಎಲ್ಲ ಫೋಟೋಸ್ ಒಂದೊಂದು ನಾನು ಕಳಿಸಿ ಅಂತೇಳಿ. ನಾನು ಅವಾಗ ನಮ್ಮ ಬ್ರದರ್ ಕಳಿಸಿದ್ದೆ. ಆ ಎವಿಡೆನ್ಸ್ ಇದೆ ಅಷ್ಟು, ಇಲ್ಲಾಂದ್ರೆ ಏನು ನಮಗೇನು ಸಿಗ್ತಾರಲ್ಲ ಎವಿಡೆನ್ಸ್ ಎಲ್ಲಿಂದ.
वो उधर सामने चोरी हुई थी।
3 साल 4 साल हुआ तो तभी काटा था मैं इससे पहले.
ಇವಾಗ ಪೊಲೀಸರು ಏನ್ ಹೇಳ್ತಾ ಇದಾರೆ ತಮ್ಗೆ?
ಆ ಪೊಲೀಸ್ನವ್ರು ಅಂತ ಸಪೋರ್ಟ್ ಗಿಪೋರ್ಟ್ ಏನಿಲ್ಲ ಸರ್, ನಾವು ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ ಇನ್ನೂ ಇದೇ ಹೇಳ್ತಾರೆ.
ಅವ್ರೇನಿಲ್ಲ, ಅವ್ರಿಗೆ ಸಪೋರ್ಟ್ ಇದ್ದಾರೆ. ಅವಳು ಇಷ್ಟ ಹಂಗಂತೆ.
ಇವಾಗ
Heavy lady heavy full strong ಇದೆ, ನಮ್ಮ ಕಾನೂನು ಏನು ಹೇಳ್ತದೆ, ಲೇಡಿಗೆ ಹೊಡೆಯಂಗಿಲ್ಲ ಬಡಿಯಂಗಿಲ್ಲ ಅಂತ ಹೇಳ್ತಾ ಇದ್ರು.
ಲೇಡೀಸ್ ಪೊಲೀಸ್ ಇಲ್ಲ.
ನಾವು
ಅವ್ರು ಎಲ್ಲಿ ನಿಮಗೆ ನೀವೀಗ ಯಾರ ಮೇಲೆ ಆರೋಪ ಮಾಡ್ತಾ ಇದಾರಲ್ಲ, ಅವ್ರು ಎಲ್ಲಿರ್ತಾರೆ?
ಹೌದು ಇಲ್ಲ ಸರ್, ಒಂದು 1 ಕಿಲೋಮೀಟರ್ ಒಳಗಡೆ ಸರ್,
ಇದೆ ನಮ್ದು ಸಾವುನಗರ್,
ಹಾ, ಒಳಗಡೆ.
1 ಕಿಲೋಮೀಟರ್ ಒಳಗಡೆ ಸ್ವಂತ ಮನೆ ಅದೇ.
ಸಾವುನಗರ್
ಅವ್ರ ಹೆಸರು ಏನಂತ ಹೇಳ್ತಾರೆ ಆರೋಪ ಮಾಡಿದವರು?
ಅಲ್ಲ, ಗಂಗಾ ರಾಠೋಡ್.
ಗಂಗಾ ರಾಥೋಡ್ ಅಂತ ಹೇಳಿ ಸರ್, ಗಂಗಾ ರಾವ್.
ಅವ್ರಿಗೆ ಕರೆದು ಕೇಳಿಲ್ಲ ಪೊಲೀಸರು.
ಕೇಳಿಲ್ಲ.
ನಮ್ಮ ಮುಂದೆ ನಾವು ಫೋರ್ಸ್ ಮಾಡಿದಾಗ ಕೇಳಿದ್ರು.
ನಾವು ಕೇಳಿದ್ರೆ ಅವಳು ಒಪ್ಪಲ್ಲ ಅಂತೆ.
ನಮ್ಮ ಬ್ರದರ್ ಬಂದಿದ್ರು ಅಮೇರಿಕಿಂದ, ಅವ್ರು ನಾವು ಇವತ್ತು ಮಾಡ್ತೀವಿ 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 ಅಂತಂದ್ರು.
ಏನ್ ಹೇಳ್ತಾ ಇದ್ದಾರೆ ಕೇಳಿದ್ರೆ?
ನಮ್ಮ ಬ್ರದರ್ ಒಂದ್ ತಿಂಗಳಾಯ್ತು, ಅವ್ರು ಹೋಗ್ಬಿಟ್ರು. ಆಮೇಲೆ ನೀವು ಹೋಗಿ ಅದಾದ್ಮೇಲೆ ನಾವು ಎಲ್ಲ ಚೆಕ್ ಮಾಡ್ತೀವಿ ಅಂತೇಳಿ ಇದು ಮಾಡಿದ್ರು.
ಅವ್ಳಿಗೆ ಕರ್ದೇ ಇಲ್ಲ.
ಆಮೇಲೆ ಒಂದ್ ದಿನ ನಾವು ದಿನ ದಿನ ನಮ್ಮ ಇವರು ಮಲಗಲ್ಲ ಏನಿಲ್ಲ, 2-3 ಸಲ ಅಡ್ಮಿಟ್ ಇದು ಮಾಡಿದ್ದೀನಿ ನಾನು.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು
ಫುಲ್
ನಿಮ್ಮ ಹೆಸರು?
ಹೇಳ್ರಿ.
ಈಶ್ವರ್ ವೆಂಕಟೇಶನ್ ಸರ್. ನಾನು ಅವ್ರಿಗೆ ನಾನು ಸಾಕಿದ ಮಗ
ಏನಾಗ್ಬೇಕು ನೀವು ಅವ್ರಿಗೆ?
ಇಷ್ಟು ಮಗಕ್ಕಿಂತ ಸಾಕಿದ್ದೀನಿ, ಇಷ್ಟು ಹುಡುಗಿದ್ದೀನಿ.
ತರ ಸರ್, ಇವಾಗಿನ ನನಗೆ.
ನಿಮ್ಮನ್ನ ಅವರ ಸಾಕ್ಯಾರ?
ಹ್ಞೂ ಸರ್.
ಇವ್ನು ಗೊತ್ತಿಲ್ಲ.